Karnataka ದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ಮಾತಾಡ್ತಿರೋದು. ಪ್ರಿಯ ವಿದ್ಯಾರ್ಥಿಗಳೇ, ನನಗೆ ಗೊತ್ತು ನಿಮ್ಮ ಒಂದು ಹಂಬಲ. ಈಗಾಗಲೇ ಹಲವು ವರ್ಷಗಳ ಕಾಲ ನಿರಂತರವಾಗಿ Karnataka ಸರ್ಕಾರದಿಂದ ಯಾವುದೇ ನೇಮಕಾತಿಗಳು ಸರಿಯಾಗಿ ಆಗ್ತಾ ಇಲ್ಲ. ಹಾಗಾಗಿ ಎಷ್ಟೋ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಬಡ ವಿದ್ಯಾರ್ಥಿಗಳು ಮತ್ತು ಈ ಮಧ್ಯಮ ವರ್ಗದ ವಿದ್ಯಾರ್ಥಿಗಳೇ ಅತಿ ಹೆಚ್ಚು ಸರ್ಕಾರಿ ಹುದ್ದೆಗೆ ಆಕಾಂಕ್ಷೆಯನ್ನು ಹೊಂದಿರತಕ್ಕಂಥವ್ರು. ಈಗ ರಾಜಕಾರಣಿಗಳ ಮಕ್ಕಳು ಅಂತ ಬಂದಾಗ ರಾಜಕಾರಣಿಗಳಿಗೆ ಎಲ್ಲ ವಿದೇಶದಲ್ಲಿ ಹೋಗ್ತಾರೆ. ಹಾಗೆ ಇಲ್ಲಿ ಬಡ ವಿದ್ಯಾರ್ಥಿಗಳು ಮತ್ತು ಈ ಒಂದು ಮಧ್ಯವರ್ತಿಯ ಒಂದು ವಿದ್ಯಾರ್ಥಿಗಳಿಂದ ಈ ಒಂದು ಸರ್ಕಾರಿ ಹುದ್ದೆಯನ್ನ ಪಡೆದುಕೊಳ್ಳುವಂತಹ ಹಂಬಲದಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ನಾನು ಈ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಈಗಾದರೂ ಸಹ ಎಚ್ಚೆತ್ತುಕೊಂಡು ಬಹುಬೇಗನೆ ನೀವು ಈ ಒಂದು ಎಲ್ಲಾ ನೇಮಕಾತಿಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಮುಂದೊಂದು ದಿನ ಇದು ಇನ್ನೂ ತೀವ್ರವಾದ ಪ್ರತಿಭಟನೆ ಆಗುತ್ತೆ. ಈಗಾಗಲೇ ವಿಜಯಪುರ ಮತ್ತು ಧಾರವಾಡದಲ್ಲಿ ಪ್ರತಿಭಟನೆ ನಂತರ ಇವತ್ತು ಈ ನಮ್ಮ ರಾಜಧಾನಿ Bengaluru ಇನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಆದಂತ ಪ್ರತಿಭಟನೆ ನಂತರ ನೀವು ಅದನ್ನ ವಿಧಾನಸೌಧದ ತನಕ ನೀವು ಅದನ್ನ ತಂದುಕೊಳ್ಬೇಡಿ. ನಾನು ಹೇಳ್ತಾ ಇದ್ದೀನಿ ಕೇಳಿ, ನೀವು ಪ್ರತಿಯೊಂದು ನೀವು ಆ ಅಸೆಂಬ್ಲಿಯಲ್ಲಿ ಕುಂತ್ಕೊಂಡು ಈ ಕಾಟಾಚಾರ ವಿಚಾರಗಳನ್ನ ಮಾತಾಡೋಕ್ಕಿಂತ ಏನಾದ್ರೂ ಪ್ರೋಗ್ರಾಮ್ಗಳ ಬಗ್ಗೆ ಆಗ್ಲಿ ಅಥವಾ ಏನಾದ್ರೂ ಈ ಒಂದು ನೆಕ್ಸ್ಟ್ ಯಾವ ಒಂದು ಇಲಾಖೆಯಲ್ಲಿ ಯಾವ ಒಂದು ಪೋಸ್ಟ್ ಗಳನ್ನ ಕಾಲ್ ಮಾಡೋ ಅನ್ನೋದ್ರ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದೀವಿ. ಇಲ್ಲಿಗೆ ಈ ಒಂದು ಅಂತ್ಯ ಆಗ್ಬೇಕು. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಈಗಾಗಲೇ Karnataka ದಲ್ಲಿ ನೀವು ನೋಡಿ ಬೇಕಾದ್ರೆ ಈ ಒಂದು ಆರ್ಥಿಕ ಪರಿಸ್ಥಿತಿಯಿಂದ ಅವರು ಪ್ರೈವೇಟ್ ಸೆಕ್ಟರ್ ಅಲ್ಲಿ ಜಾಬ್ ಮಾಡುವಂತ ಪರಿಸ್ಥಿತಿಗಳು ಬರ್ತಾ ಇದಾವೆ. ಸ್ವಲ್ಪ ವಿಚಾರ ಮಾಡಿ ನಾನು ಹೇಳ್ತಾ ಇದ್ದೀನಿ. ಈಗ ಶಿಕ್ಷಣ ಇಲಾಖೆ ಅಂತ ಬಂದಾಗ ಈಗ ನೀವು G P S T R H S T R ಗಳನ್ನ ಕಾಲ್ ಮಾಡ್ಲೇಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವು ನೋಡಿ, ಸರ್ಕಾರಿ ಒಂದು ರೂಲ್ಸ್ ಗಳನ್ನ ಎಕ್ಸಾಮ್ ಗಳನ್ನ T E T C E T ಅಂತ ಪಾಸ್ ಮಾಡಿ ಅವರು ಸರ್ಕಾರಿ ಟೀಚರ್ಸ್ ಆಗಿರ್ತಾರೆ. ಆ ಸರ್ಕಾರಿ ನೌಕರಿಯಲ್ಲಿ ಇರ್ತಕ್ಕಂತ ಆ ಟೀಚರ್ಸ್ ಓದಿಕೊಂಡು ಸಂಪೂರ್ಣವಾಗಿ ಜ್ಞಾನವುಳ್ಳವರು ಅಲ್ಲಿ ಟೀಚರ್ಸ್ ಆಗಿರ್ತಾರೆ. ನಾನು ಹೇಳ್ತೀನಿ, ಪ್ರೈವೇಟ್ ಸೆಕ್ಟರ್ ಅಲ್ಲಿ ಫೇಲ್ ಆದವ್ರು ಇರ್ತಾರೆ. ನಾವು ಮಕ್ಕಳನ್ನ ಅಲ್ಲೇ ಹಾಕ್ತಿವಿ ಸ್ಕೂಲಿಗೆ. ನಾವು ಏನ್ ನೋಡ್ತಿದೀವಿ ಅಂತಂದ್ರೆ ಜ್ಞಾನವನ್ನ ನೋಡ್ತಾ ಇಲ್ಲ, ಜ್ಞಾನವನ್ನ ನೋಡ್ತಾ ಇಲ್ಲ. ನಮಗೆ ಏನ್ ಬೇಕಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂತ ಒಂದು ಸೌಕರ್ಯಗಳು ಬೇಕು. ಬಸ್ ಫೆಸಿಲಿಟಿ ಹೇಗಿದೆ, ಹೌದಾ? ಆಮೇಲೆ ಅಲ್ಲಿ ಆ ಒಂದು ಎಲ್ಲ ನಮ್ಮ ಮಕ್ಕಳು ಇದಿದಾರ ಇಲ್ವಾ ಅಂತಂದ್ರೆ ಅಷ್ಟೇ ನಾವು ನೋಡ್ತಾ ಇದೀವಿ. ಬಟ್ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಜ್ಞಾನವುಳ್ಳದ ಜ್ಞಾನವುಳ್ಳದ ಶಿಕ್ಷಕರಿದ್ದಾರೆ.
ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ದಯವಿಟ್ಟು ಯಾರು ನೂಕು ನುಗ್ಗಲು ಮಾಡ್ಕೋಬೇಡಿ.
ಬಟ್ ನಾವು ಅಲ್ಲಿ ಮಕ್ಕಳನ್ನ ಕಳಿಸ್ತಾ ಇಲ್ಲ.
ಎಲ್ಲರಿಗೂ ಇದೆ, ಲೈನ್ ಆಗಿ ನಿಂತ್ಕೊಳ್ಳಿ. ಲೈನ್ ಆಗಿ ತಗೊಳ್ಳೋದು ತಗೊಳ್ಳಿ.
ಯಾಕಂತಂದ್ರೆ ಅಲ್ಲಿ ಶಿಕ್ಷಕರ ನೇಮಕಾತಿನೇ ಇಲ್ಲ.
ಈ ಮೊದಲು priyankkharge ಅವರು ದಿನ ಪ್ರೆಸ್ ಮೀಟ್ ಮಾಡ್ತಾ ಇದ್ರು P S I ಹಗರಣ ಆದಾಗ. ಬಟ್ ಸರ್ಕಾರ ಬಂದ್ಮೇಲೆ ಅವರು ಯಾವುದೇ.
ಹಾ ಹಾ ಸರ್, ಪ್ರಿಯ priyankkharge ಅವರು ಪ್ರೆಸ್ ಮೀಟ್ ಮಾಡಿದ್ರು ಹಗರಣ ಆದಾಗ ಅಂತಂದ್ರೆ ಅವ್ರ ಕಲಬುರಗಿಯಲ್ಲಿನೇ ಹಗರಣ ಆಗಿದ್ದು ಗೊತ್ತಾ ನಿಮಗೆ? ಅತಿ ಆ ಮೇನ್ ಕಲಬುರಗಿಯಿಂದಾನೇ ಹಗರಣಗಳು ಬರ್ತಾ ಇರೋದು. ಅಲ್ಲಿಂದಾನೇ ಹಗರಣಗಳು ಸ್ಟಾರ್ಟ್ ಆಗಿದ್ದೆ ಕಲಬುರಗಿಯಿಂದಾನೇ ಸ್ಟಾರ್ಟ್ ಆಗಿದ್ದು, ಹೌದಾ ಸರ್? ಇವ್ರು ಮಾತಾಡ್ತಾರೆ, ಬಟ್ ಯಾವ್ದು ಎಲ್ಲರೂ ಮಾತೇ ಆಗಿದೆ ವಿನಃ ಪಕ್ಷದವ್ರಿರ್ಲಿ ಆ ವಿರೋಧ ಪಕ್ಷದವ್ರಿರ್ಲಿ, ಇವ್ರು ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾರೆ, ಸಾರಿ ಇಲ್ಲಿ ಅಸೆಂಬ್ಲಿಯಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರೇನೋ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದ್ ಮಾತಾಡ್ತಾರೆ ಮಾಡ್ತಾರೆ. ಬಟ್ ಅಲ್ಲಿ ಯಾರು ಸಹ ಸರಿಯಾಗಿ ಧ್ವನಿ ಎತ್ತುತ್ತಾನೆ ಇಲ್ಲ ಸರ್. ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ ಅಂದ್ರೆ, ನೀವು ಬೇಕಾದ್ರೆ ಇಲ್ಲೇ ನೋಡಿ, ಈ ವಿಜಯನಗರ ಹತ್ತಿಗುಪ್ಪೆ ಆ ಸೈಡ್ ನೀವು ಹೋಗಿ ಮಕ್ಕಳು ಜೊಮ್ಯಾಟೊ ಸ್ವಿಗ್ಗಿಯಲ್ಲಿ ಅವರು ಅದನ್ನ ಮಾರಾಟ ಮಾಡ್ಕೊಂಡು ಕಿಕ್ಕಿ ಇದು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ತಮ್ಮ ಆರ್ಥಿಕತೆಯನ್ನು ಕಾಪಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆ ಕಡೆ ನೀವು ಧಾರವಾಡ, ಬಿಜಾಪುರ್ ಬನ್ನಿ, ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಾರೆ, ಕಿರಾಣಿ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ನೋಡಿ ಅವ್ರಿಗೆ ಎಷ್ಟು ಸ್ವಾಭಿಮಾನ. ಮನೆಯಲ್ಲಿ ದುಡ್ಡು ಕೇಳದೆ ಆ ಸ್ವಾಭಿಮಾನದಿಂದ ತಾವು ಆರೇಳು ಗಂಟೆಗಳ ಕಾಲ ಕೆಲಸ ಮಾಡಿ ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ತಮ್ಮ ಲೈಬ್ರರಿ, ಆಮೇಲೆ ಪಿ ಜಿ, ಆಮೇಲೆ ಈ ಒಂದು ಏನಪ್ಪಾ ಅಂತ ಬಂದಾಗ ಇದು ಅವರು ಹೋಗುವಂತ ಈ ಒಂದು ಏ- ಏನು ತಮ್ಮ ಉಪಹಾರ ಪ್ರತಿಯೊಂದಕ್ಕೂ ತಾವೇ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಯಾಕಂದ್ರೆ ಕಾಲಿಲ್ಲ. ಯಾಕಂದ್ರೆ ಮನೇಲಿ ಏನ್ ಹೇಳ್ತಿದೆ ಅಂತಂದ್ರೆ ಸಾಕಿನ್ನ ಯಾರು ಕಾ- ಕಾ- ಕಾಲೇ ಮಾಡಂಗಿಲ್ಲ, ಅವ್ರು ಅಲ್ಲಿ ಕುಂತ ಏನ್ ಮಾಡ್ತೀರಾ, ಇದು ಆಗಲ್ಲ ಬಂದ್ಬಿಡಿ ಅಂತ ಪ್ರೆಷರ್ ಬಿದ್ದಾಗ ಏನಾಗುತ್ತೆ, ನಾವು ಬರಂಗಿಲ್ಲ, ನಾವ್ ಇಲ್ಲೇ ಇರ್ತೀವಿ, ಓದ್ತೀವಿ ಅಂತ ಮಕ್ಕಳ ರೀತಿ ಇದು ಮಾಡ್ಕೊಂತಿದ್ದಾರೆ. Okay sir.